Puttaswamy YouTube channel ವೀಕ್ಷಕರಿಗೆ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ನಿಮ್ಮ ಜ ನಮ್ಮ ಜೊತೆ ಒಬ್ಬ ಖ್ಯಾತ ವೈದ್ಯರು ಹಾಗೂ ವೃತ್ತಿ ಜೊತೆಗೆ ಒಂದು ವಿಶೇಷವಾದ ಪ್ರವೃತ್ತಿಯನ್ನು ಹೊಂದಿರುವಂಥ ಒಬ್ಬ ವೈದ್ಯರು, ನಮ್ಮ ನಗರದ ಪ್ರಖ್ಯಾತ ವೈದ್ಯರಾದಂಥ ಡಾಕ್ಟರ್ ಶರತ್ ಕುಮಾರ್ ಅವ್ರ ಜೊತೆ ನಾನು ಇವತ್ತು ನಿಮ್ಮ ಅವ್ರನ್ನ ಪರಿಚಯ ಮಾಡಿಸ್ಕೊಟ್ಟು ಅವರ ಹವ್ಯಾಸಗಳ ಬಗ್ಗೆ ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ ಬಂದಿದ್ದೀನಿ. ಅವ್ರನ್ನ ಮೊದಲು ಈ ವೇದಿಕೆಗೆ ಬರಮಾಡ್ಕೊಳ್ಳೋಣ. ನಮಸ್ಕಾರ ಡಾಕ್ಟ್ರೆ.
ನಮಸ್ಕಾರ ಜಮನಾರಾಯಣಯವರೇ, ತುಂಬ ಸಂತೋಷ ಆಯಿತು ನಿಮ್ಮ ಜೊತೆ ಮಾತಾಡೋದು. ಪುಟ್ಟಸ್ವಾಮಿಯವ್ರಿಗೂ ನಮಸ್ಕಾರ. ನಿಮ್ಮ ಚಾನೆಲ್ಗೆ ಬರ್ತಿರೋದು ನನ್ನ ಒಂದು ಸುಯೋಗ ಅಂತ ಅನಿಸುತ್ತೆ. Thank you so much for inviting me.
ನೋಡಿ ವೀಕ್ಷಕರೇ, ವೈದ್ಯರು ಅಂದಾಗ ಆ ವೃತ್ತಿ ಬಹಳ ಒತ್ತಡದ ವೃತ್ತಿ ಅಂತ ಹೇಳಿ ಅದಕ್ಕೆ ಸೀಮಿತವಾಗಿರೋರೇ ಬಹಳಷ್ಟು ಜನ ಇದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ವೈದ್ಯ ವೃತ್ತಿಯನ್ನು ಇಟ್ಕೊಂಡು ಜೊತೆ ಜೊತೆಗೆ ಕೆಲವೊಂದು ಪ್ರವೃತ್ತಿಯನ್ನು ಬೆಳೆಸ್ಕೊತಾ ಬಂದಿದ್ದಾರೆ. ಹಾಗೆ ನಮ್ಮ ಡಾಕ್ಟರ್ ಶರತ್ ಕುಮಾರ್ ಅವರು ಅಷ್ಟೇ ಒಂದು ವಿಶೇಷವಾದ ಒಂದು ಪ್ರವೃತ್ತಿಯನ್ನು ಬೆಳೆಸಿದ್ದಾರೆ. ಆ ವಿಷಯಕ್ಕೆ ಬರುವುದಕ್ಕೆ ಮುಂಚೆ ಅವರ ಒಂದು ಕಿರುಪರಿಚಯವನ್ನ ಮಾಡ್ಕೊಳ್ಳೋಣ. ನಮ್ಮ ವೀಕ್ಷಕರಿಗೆ ನಿಮ್ಮದೊಂದು ಕಿರುಪರಿಚಯವನ್ನ ಮಾಡಿಕೊಡ್ಬೇಕು.
ಮೇಡಮ್, ನಾನು ಡಾಕ್ಟರ್ ಸಿ ಶರತ್ ಕುಮಾರ್ ಅಂತ. ನಾನು ಚಿಕ್ಕನಾಯಕನಹಳ್ಳಿ ತಾಲೂಕು ರಾಮನಹಳ್ಳಿ, ತುಮಕೂರು ಜಿಲ್ಲೆ ಅಲ್ಲಿ ಹುಟ್ಟಿದ್ದು, ರೈತ ಕುಟುಂಬದಲ್ಲಿ. ನಾನು ಬೆಳೆದಿದ್ದೆಲ್ಲ ಬೆಂಗಳೂರಲ್ಲಿ, ವಿದ್ಯಾಭ್ಯಾಸ ಎಲ್ಲ ಮಾಡಿದ್ದು ಬೆಂಗಳೂರಲ್ಲಿ. ಬೆಂಗಳೂರು ಮೆಡಿಕಲ್ ಕಾಲೇಜಿನಲ್ಲಿ ಎಮ್ ಬಿ ಬಿ ಎಸ್ ಮಾಡಿದೆ. ನಂತರ ಬೆಂಗಳೂರು ಮೆಡಿಕಲ್ ಕಾಲೇಜಿನಲ್ಲೇ ಸ್ನಾತಕೋತ್ತರ ಪದವಿ ಪಡೆದೆ. ಅದಾದ ನಂತರ ಹುಬ್ಳಿಗೆ ಹೋಗಿ ಡಿ ಎಮ್ ಆರ್ ಡಿ ಮಾಡಿದೆ. ಅದಾದ ನಂತರ ಇಂಗ್ಲೆಂಡ್ಗೆ ಹೋಗಿ ಎಮ್ ಎಸ್ ಮಾಡಿದೆ. ಸೊ ಇಂಗ್ಲೆಂಡಲ್ಲಿ ಎರಡು ವರ್ಷ ಇದ್ದೆ. ಅದಾದ ನಂತರ ನಾನು ಈ ಇನ್ಫರ್ಟಿಲಿಟಿ ಕ್ಷೇತ್ರಕ್ಕೆ ಬಂದೆ. ಮೆಡಿವೇವ್ I V F hospital ಅಂತ ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ಸ್ಥಾಪಿಸಿದೆ. ನಮ್ಮದೇ first I V F centre ಈ ಮೈಸೂರಿನಲ್ಲಿ. ನಾನು ಇನ್ಫರ್ಟಿಲಿಟಿ ಜೊತೆಗೆ ಸೆಕ್ಸಾಲಜಿನೂ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ಅಂದರೆ ಲೈಂಗಿಕ ರೋಗ ಮತ್ತು ಬಂಜೆತನ ಇವೆರಡರಲ್ಲೂ ವಿಶೇಷ ಪರಿಣತಿ ಹೊಂದಿದ್ದೀನಿ. ಜೊತೆಗೆ ಮೈಸೂರು ವಿಶ್ವವಿದ್ಯಾಲಯದಿಂದ ಪಿ ಎಚ್ ಡಿ ಕೂಡ ತೊಗೊಂಡಿದ್ದೀನಿ ಮೇಲ್ ಇನ್ಫರ್ಟಿಲಿಟಿಲಿ. ಜೊತೆಗೆ ಹಲವಾರು ಫೆಲೋಶಿಪ್ಗಳನ್ನ ಜರ್ಮನಿ, ಹಾಲೆಂಡ್ ಮತ್ತು ಇಂಗ್ಲೆಂಡ್, ಅಮೇರಿಕಾ ಇಲ್ಲೆಲ್ಲ ಈ ಇನ್ಫರ್ಟಿಲಿಟಿ ವಿಚಾರವಾಗಿ ಮತ್ತು ಬಂಜೆತನದ ವಿಚಾರವಾಗಿ ತೆಗೆದುಕೊಂಡಿದ್ದೀನಿ. ಎಲ್ಲ ಡಿಗ್ರಿಗಳನ್ನ ತೆಗೆದುಕೊಂಡಿದ್ದೀನಿ.
ಡಾಕ್ಟ್ರೆ, ಪಿ ಎಚ್ ಡಿ ತಾವು ಯಾವ ಸಬ್ಜೆಕ್ಟಲ್ಲಿ ಮಾಡಿದ್ರಿ?
Infertility, may male infertility genetics ಡಿಪಾರ್ಟ್ಮೆಂಟಿಂದ university of ಮೈಸೂರಲ್ಲಿ ಡಾಕ್ಟರ್ ಮಾಲಿನಿ ಮೇಡಮ್ ಅಂತ ಇದ್ದಾರೆ, ಜೆನೆಟಿಕ್ಸ್ ಎಚ್ ಒ ಡಿ, ಅವರ ಒಂದು ಗೈಡೆನ್ಸಲ್ಲಿ ಪಿ ಎಚ್ ಡಿ ಮಾಡಿದೆ ಮೇಲ್ ಇನ್ಫರ್ಟಿಲಿಟಿನಲ್ಲಿ.
infertility ಬಗ್ಗೆ. okay okay ಹಾಂ ಹಾಂ ಓಕೆ ಓಹೋ ಹ್ಞೂ
ಸಾವ ಎರಡು ಸಾವಿರದ ಹನ್ನೆರಡರಲ್ಲಿ ನನಗೆ ಪಿ ಎಚ್ ಡಿ ಸಿಕ್ತು.
ಓಹ್, ಸೊ ನೀವು ಡಾಕ್ಟ್ರು,
ನಾನು ಡಾಕ್ಟ್ರುಗಳಲ್ಲಿ ಪಿ ಎಚ್ ಡಿ ಪಡೆದಿರೋ ಡಾಕ್ಟ್ರು ಪ್ರಾಬಲಿ ಏಕೈಕ ಅನಿಸುತ್ತೆ ಕರ್ನಾಟಕದಲ್ಲಿ ಇನ್ಯಾರು.
ಅದೇ ನಾನು ನಿಮಗೆ ಈಗ ಅದನ್ನೇ ಕೇಳೋಣ ಅಂತಿದ್ದೆ, ಡಾಕ್ಟರ್ ವಿತ್ ಡಾಕ್ಟ್ರೇಟು, ಇದು ಒಂದು ವಿಶೇಷತೆ.
ಹೌದೌದು, that P H D regular doctorate, not honorary doctorate ಅಲ್ಲ, P H D that too from five star university, University of Mysore ಅಂದರೆ ಒಂದು ಫೈವ್ ಸ್ಟಾರ್ ಲೆವೆಲ್.
ಹ್ಞೂ ಹಾಂ, ಗೊತ್ತಾಯ್ತು ಗೊತ್ತಾಯ್ತು. P H D thesis ಬರೆದು ತೆಗೆದುಕೊಂಡಿರುವಂಥದ್ದು. ಹೌದು, ಖಂಡಿತ ಖಂಡಿತ ಖಂಡಿತ, ಹೌದು ಹೌದು, ಖಂಡಿತ ತುಂಬ ವಿಶೇಷವಾದ್ದು.
ಅಲ್ಲಿ ಓದೋದೇ ಒಂದೇ ಹೆಮ್ಮೆ, ಅಂಥದ್ರಲ್ಲಿ ಪಿ ಎಚ್ ಡಿ ಅಂದರೆ ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೀನಿ ಹೌದು ಹೌದು ಹೌದು.
ಹೌದು, one of the prestigious university ಅದು. ಸೊ ಅಲ್ಲಿಂದ ಪಡೆದಿರೋದು ಬಹಳ ಸಂತೋಷದ ವಿಷಯ.
ಈ ಫರ್ಟಿಲಿಟಿ ಬಗ್ಗೆನೇ ಮಾಡಬೇಕು ಅಂತ ನಿಮಗೆ ಹೇಗೆ ಅನ್ನಿಸ್ತು? ಯಾಕೆ ಅಲ್ಲಿ ಹೆಚ್ಚು ಜನ ಆ ತೊಂದರೆಯಲ್ಲಿ ಇದ್ದಿದ್ದು ನಿಮ್ಮ ಗಮನಕ್ಕೆ ಬಂದು ಈ ಸಬ್ಜೆಕ್ಟ್ನ ತೆಗೆದುಕೊಂಡ್ರೆ?
ಹಾಂ ಹೌದು, ನಾನು ಮುಂಚೆ ರೇಡಿಯಾಲಜಿ ಪ್ರಾಕ್ಟೀಸ್ ಮಾಡ್ತಿದ್ದೆ. ಆವಾಗ ಈ ಟ್ಯೂಬ್ ಟೆಸ್ಟ್ಗೆ ಅಂತ ಲೇಡೀಸು ಬರೋರು, ಎಚ್ ಎಸ್ ಸಿಗೆ ಅಂತ. ಸುಮಾರು ಜನಕ್ಕೆ ಟ್ಯೂಬ್ಸು ಬ್ಲಾಕ್ ಆಗಿರೋದು ಅಲ್ಲಿ ಕಂಡು ಬಂತು, ಈ ಅವರಿಗೆ ಈ ಬಂಜೆತನ ಇದೆ ಅಂತ. ಜೊತೆಗೆ ಗಂಡಸರಲ್ಲೂ ಅವರು ವೀರ್ಯ ಟೆಸ್ಟಿಗೆ ಬರೋರು. ಅವಾಗ ನಮ್ಮದು ಪಥಾಲಜಿ ಡಯಾಗ್ನೋಸ್ಟಿಕ್ ಸೆಂಟರ್ ಇತ್ತು, ಮೆಡಿಯೋ ಡಯಾಗ್ನೋಸ್ಟಿಕ್ ಸೆಂಟರ್ ಅಂತ. ಸುಮಾರು ಜನಕ್ಕೆ ಎಜೋಸ್ಪರ್ಮಿ ಅಂತ ಬರೋದು, ಅಂದರೆ ನಿರ್ವೀರ್ಯತೆ ಇದೆ ಅಂತ.
ಹ್ಮ್ ಹ್ಮ್ ಹ್ಮ್
ಆವಾಗ ನನಗೆ ತಕ್ಷಣ ಗೊತ್ತಾಯಿತು, ಓಹೋ, ಪುರುಷರಲ್ಲೂ ಬಂಜೆತನ ಇದೆ, ladies are not the only problem, ಗಂಡಸರಲ್ಲೂ ಇದೆ ಅಂತ.
ಹ್ಮ್ ಹ್ಮ್ ಹ್ಮ್
ತಕ್ಷಣ ಏನು ಮಾಡಿದೆ, ಇಂಗ್ಲೆಂಡ್ಗೆ ಹೋಗಿ ಎಮ್ ಎಸ್ ಮಾಡ್ಕೊಂಬಂದೆ ರಿಪ್ರೊಡಕ್ಟಿವ್ ಮೆಡಿಸನಲ್ಲಿ.
ಹ್ಮ್ ಹ್ಮ್
ನಾನು ಕರ್ನಾಟಕದಿಂದ ಫಸ್ಟ್ ಡಾಕ್ಟರು ಈ ಇನ್ಫರ್ಟಿಲಿಟಿನಲ್ಲಿ ಪರಿಣಿತಿ ಬಂದು ಬಂದಿತ್ತು.
ಹ್ಮ್ ಓಕೆ.
ಅದಾದ ನಂತರ infertility I V F start ಮಾಡಿದೆ.
ಹ್ಮ್ ಹ್ಮ್
ಹಾಗಾಗಿ ಪುರುಷರಲ್ಲೇ ಇದೆ ಅನ್ನೋದು ಗೊತ್ತಾದ ತಕ್ಷಣ ಇನ್ನೂ ಹೆಚ್ಚು ಹೆಚ್ಚು ಇನ್ವೆಸ್ಟಿಗೇಷನ್ ಮಾಡಿದಾಗ ಶೇಕಡ ನಲವತ್ತರಿಂದ ಐವತ್ತು ಪರ್ಸೆಂಟ್ ಬಂಜೆತನದಿಂದ ಬಳಲ್ತಿರುವ ಕಪಲ್ಗಳಲ್ಲಿ ಪುರುಷರೇ ಪ್ರಧಾನ ಅಂತ ಗೊತ್ತಾಯಿತು.
ಹ್ಮ್ ಹ್ಮ್
ಅದರ ಮೇಲೆ ಪುಸ್ತಕನೂ ಬರೆದಿದ್ದೀನಿ, ಅದಕ್ಕೆ ಅವಾರ್ಡ್ ಕೂಡ ಬಂತು.
ಹ್ಮ್ ಹೌದಾ? ಹ್ಮ್
ಡಾಕ್ಟರ್ ಪಿ ಎಸ್ ಶಂಕರ್ ಪ್ರತಿಷ್ಠಾನ ಅವಾರ್ಡ್ ಅಂತ ಒಂದು ಪ್ರದೇ ವೈದ್ಯಕೀಯ ಲೇಖನಕ್ಕೆ ಒಂದು ಅವಾರ್ಡ್ ಬಂತು.
ಓಹೋ. ಹ್ಮ್
ಜೊತೆಗೆ ಇದೇ ಸಬ್ಜೆಕ್ಟ್ನಲ್ಲಿ ನನಗೆ ಪಿ ಎಚ್ ಡಿ ಕೂಡ ಲಭಿಸ್ತು.
ಹ್ಮ್ ಹ್ಮ್ ಅಂದರೆ ಇದು ನೀವು ಮಾಡಿದಂಥದ್ದು ಒಂದು ತುಂಬ ದೊಡ್ಡ ವರದಾನ ಅಂತ ನಾನು ಭಾವಿಸ್ತೀನಿ.
ಹ್ಞೂ
ಯಾಕಂದರೆ ಈ ಹಿಂದೆ ತುಂಬ ನಮ್ಮ ನಿಮ್ಮ ಜನರೇಷನ್, ಹಿಂದಿನ ಜನರೇಷನು, ಅದ್ರ ಹಿಂದಿನ ಜನರೇಷನ್ಗಳಲ್ಲಿ ಮಕ್ಕಳಾಗಲಿಲ್ಲ ಅಂತ ಇದ್ದಾಗೆ ಎರಡನೇ ಮದುವೆ ಮೂರನೇ ಮದುವೆ ಮಾಡ್ಕೊಳ್ಳುವಂಥ ಪದ್ಧತಿ ಬರ್ತಿತ್ತು.
ಹೌದು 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 ಮಾಡ್ಬೋದು. ಹೌದು ಹ್ಞೂ ಮ್ಯಾಕ್ಸಿಮಮ್ ದೇವಸ್ಥಾನಗಳಿಗೆ ಹೋಗಿ ಇದನ್ನು ಹರಕೆ ಕಟ್ಕೊಳ್ಳೋದು ಅಂತಾನೆ.
ಅಂದರೆ ಪುರುಷರಿಗೆ ಯಾವ ತೊಂದರೆ ಇಲ್ಲ, ಹೆಂಗಸರಿಂದ ಮಕ್ಕಳಾಗ್ತಿಲ್ಲ ಅನ್ನೋದು ಇತ್ತು.
ಹೌದು ಹೌದು
ಸೊ ಈ ಒಂದು ನೀವು ಮಾಡಿದ್ದು ಪುರುಷರಲ್ಲೂ ಈ ದೋಷ ಇರುತ್ತೆ ಅಂತ ಸಾಬೀತಾಗಿದ್ರಿಂದ ಹೆಂಗಸರ ಒಂದು ಪ್ರಪಂಚಕ್ಕೆ ಒಂದು ಒಳ್ಳೆ ಕೊಡುಗೆ ಇದು ಅಂತ ಭಾವಿಸ್ತೀನಿ.
ಹೌದು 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 ಗೊತ್ತು. ಹೌದು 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 ಹೌದು.
ಹಾಗಾಗಿ ಈ ನಿಮ್ಮ ಈ ಒಂದು ನವೀನವಾದ್ದು ಮಕ್ಕಳಾಗದೇ ಇರುವ ಬಂಜೆತನಗಳಲ್ಲಿ ಅದು ಪುರುಷರಿಂದ ತೊಂದರೆ ಆಗಿರಲಿ, ಸ್ತ್ರೀಯರಿಂದ ತೊಂದರೆ ಆಗಿರಲಿ, ಈ ಒಂದು ಸಮಸ್ಯೆಗೆ ನೀವೇನು ಒಂದು ಹೊಸ ಒಂದು ಸಂಸ್ಥೆಯನ್ನು ಸ್ಥಾಪಿಸಿ ನಿಮ್ಮದೇ ಆದ ದಿಕ್ಕಿನಲ್ಲಿ ಕೆಲಸ ಮಾಡ್ತಾ ಬಂದಿದ್ದೀರಾ. ಇಲ್ಲಿ ಎಷ್ಟು ಜನಕ್ಕೆ ರೀಚ್ ಆಗಿದ್ದೀರಾ ನೀವು ಬಹುಶಃ ಈ ಒಂದು ಇಪ್ಪತ್ತೈದು ವರ್ಷಗಳ ಕಾಲದಲ್ಲಿ?
ನಾವು ಪ್ರತಿ ವರ್ಷ ನಾನು ಸುಮಾರು ಹತ್ತು ಸಾವಿರದಿಂದ ಹನ್ನೆರಡು ಸಾವಿರ ಕಪಲ್ನ ನೋಡ್ತೀನಿ. ಅಂದರೆ ಶೇಕಡ ಅರವತ್ತು ಪರ್ಸೆಂಟು ನಮ್ಮದು ಸಕ್ಸಸ್ ರೇಟ್ ಇದೆ ಎಲ್ಲ ಥರ ಸೇರಿ, ಮೆಡಿಕಲ್ ಲೈನ್ ಆಫ್ ಟ್ರೀಟ್ಮೆಂಟು, ಕೃತಕ ಗರ್ಭಧಾರಣೆ ಮತ್ತು I V F, that is ಪ್ರಣಾಳ ಶಿಶು, ಈ ಮೂರೂ ಥರದ ಚಿಕಿತ್ಸೆಗಳನ್ನು ಸೇರಿ ಶೇಕಡ ಅರವತ್ತರಷ್ಟು ಬಂಜೆತನದಿಂದ ಬಳಲ್ತಿರುವ ಕಪಲ್ಗಳು ನಮ್ಮ ಹತ್ರ ಏನು ಬರ್ತಾರೆ, ಅವ್ರುಗಳಿಗೆಲ್ಲ ಸಂತಾನ ಭಾಗ್ಯ ಸಿಕ್ಕಿದೆ. ಅಂದರೆ ಏನಿಲ್ಲ ಅಂದರೆ ವರ್ಷಕ್ಕೊಂದು ಆರು ಸಾವಿರ ಜನ ನಮ್ಮಿಂದ ಈ ಪ್ರತಿಫಲ ಪಡೆದಿದ್ದಾರೆ.
ತುಂಬ ಒಳ್ಳೆಯದು.
ನಮ್ಮದು ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ ಆಗ್ತಾ ಬಂತು ಈಗ. ಎರಡು ಸಾವಿರದ ಎರಡು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಸ್ಟಾಪ್ಸ್ ಆಗಿದ್ದು, I V F start ಮಾಡಿದ್ದೆ ಎರಡು ಸಾವಿರಲ್ಲಿ.
ಈ I V F ಅಂದರೆ ಏನು ಒಂದು ಚಿಕ್ಕದಾಗಿ ನಮ್ಮ ವೀಕ್ಷಕರಿಗೆ ಗೊತ್ತಾಗೋ ಥರ ಏನು ಮಾಡುತ್ತೆ, ಏನು ನಡೆಯುತ್ತೆ,
ನೋಡಿ, I V F ಅಂತಂದರೆ ಪ್ರಣಾಳ ಶಿಶು ಅಂತ. ಯಾವ ಒಂದು ಈ ದಂಪತಿಗಳಿಗೆ ಮಕ್ಕಳಾಗಿರಲ್ಲ.
ಹೇಗೆ ಮಾಡ್ತೀರಾ?
ಆಗ ಕಾರಣ ಗೊತ್ತಾದ ಮೇಲೆ ಆ ಕಾರಣಕ್ಕೆ ಇನ್ನೇನು ಚಿಕಿತ್ಸೆ ಕೊಡೋಕ್ಕಾಗೋದಿಲ್ಲ ಅಂತ ಗೊತ್ತಾದರೆ ಆ ಮಹಿಳೆಯಿಂದ ಅಂಡಾಣುವನ್ನು ಈಚೆ ತೆಗೆದುಕೊಂಡು, ಪುರುಷನಿಂದ ವೀರ್ಯಾಣುವನ್ನು ತೆಗೆದುಕೊಂಡು ಎರಡನ್ನೂ ಶರೀರದ ಹೊರಗಡೆ, ಅಂದರೆ ಒಂದು ಪ್ರಣಾಳನಲ್ಲಿ, ಅಂದರೆ ಒಂದು ಟೆಸ್ಟ್ ಟ್ಯೂಬ್ನಲ್ಲಿ, ಒಂದು ಪೆಟ್ರಿ ಡಿಶ್ನಲ್ಲಿ ಅವೆರಡನ್ನೂ ಸಂಸ್ಕರಣೆ ಮಾಡಿ ಭ್ರೂಣ ಮಾಡಿ ಆ ಭ್ರೂಣನ ತೆಗೆದು ಮತ್ತೆ ಗರ್ಭಕೋಶಕ್ಕೆ ಹಾಕೋದು. ಅದನ್ನು ಭಾಳ ಸುಲಭವಾಗಿ ಹೇಳಬೇಕು ಅಂತಂದರೆ, ನಾವೀಗ ಗಿಡಗಳಿದೆ, ಡೈರೆಕ್ಟಾಗಿ ನಾವು ತಂದು ಗಿಡ ಹಾಕೋದಿಲ್ಲ. ನರ್ಸರಿಗೆ ಹೋಗಿ ಒಂದು ಸಣ್ಣ ಸಸಿ ತಂದು ಇಲ್ಲಿ ಹಾಕ್ತೀವಿ.
ಹೌದು ಹೌದು
ನರ್ಸರಿ ಏನು ಮಾಡಿರ್ತಾರೆ, ಒಂದು ಬೀಜ ತೆಗೆದುಕೊಂಡು ಒಂದು ಸಣ್ಣ ಒಂದು ಪಾಕೆಟ್ನಲ್ಲಿ ಬೀಜ ಹಾಕಿ ಅರ್ಧ ನೆರಳಿರೋ ಜಾಗದಲ್ಲಿ, ಅದು ತುಂಬ ಬಿಸಿಲು ಇಲ್ಲದೆ ಗಾಳಿ ಜಾಸ್ತಿ ಇಲ್ಲದೆ ಇರೋ ಜಾಗದಲ್ಲಿ ಸಂರಕ್ಷಣೆ ಮಾಡಿ ಅದನ್ನು ಪೋಷಣೆ ಮಾಡಿ ಅದು ಸ್ವಲ್ಪ ಬಲ್ತ ಮೇಲೆ ಅದನ್ನು ಪಾಟ್ಗೆ ಹಾಕ್ತಾರೆ.
ಮಣ್ಣಿಗೆ ಹಾಕಿ ಹ್ಞೂ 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 ಹ್ಞೂ
ಅದಾದಮೇಲೆ ತೆಗೆದುಕೊಂಡೋಗಿ ನಾವು ಭೂಮಿಗೆ ಹಾಕ್ತೀವಿ.
ಹಾಂ ಹಾಂ
ಡೈರೆಕ್ಟಾಗಿ ನೀವು ಒಂದು ಬೀಜನ ತೆಗೆದುಕೊಂಡೋಗಿ ಭೂಮಿಗೆ ಹಾಕಿದ್ರೆ ಬರೋ ಚಾನ್ಸಸ್ ಇಲ್ಲ.
ಹ್ಞೂ
ಯಾಕೆ ಅಂತಂದರೆ ಗಾಳಿ ಬರ್ತಿರ್ತದೆ, ಮಳೆ ಜೋರಾಗಿ ಬರ್ಬೋದು, ಹಸು ಬಂದು ತುಳಿದು ಹೋಗ್ಬಿಡ್ಬೋದು, ಇದೆಲ್ಲ ಆಗ್ತಾ ಇರ್ತದೆ.
ಹೌದು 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 ಹ್ಞೂ
ಅದೇ ರೀತಿ ಪ್ರಣಾಳ ಶಿಶುನಲ್ಲಿ ಏನು ಮಾಡ್ತೀವಿ, ವೀರ್ಯಾಣು ಮತ್ತು ಭ್ರೂಣನ ಪ್ರೊಟೆಕ್ಟ್ ಮಾಡಿ ಒಂದು ಪೆಟ್ರಿ ಡಿಶಲ್ಲಿಟ್ಟು ಅದನ್ನು ಒಂದು ಇನ್ಕ್ಯುಬೇಟ್ರಲ್ಲಿಟ್ಟು ಮೂರು ದಿನ ಅದು ಭ್ರೂಣ ಆದಮೇಲೆ ನಾಲ್ಕನೇ ದಿನ ಗರ್ಭಕೋಶಕ್ಕೆ ಹಾಕ್ತೀವಿ. ಅದೇ ಪ್ರಣಾಳ ಶಿಶು.
ಹ್ಞೂ
ಅಂದರೆ ಗ್ರೋ ಔಟ್ಸೈಡಲ್ಲಿ ಫರ್ಟಿಲೈಸ್ ಆಗಿರುತ್ತೆ.
ಓಕೆ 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 ಓಕೆ
ವಿಟ್ರೋ ಅಂದರೆ ಹೊರಗಡೆ, ಅಂದರೆ ಶರೀರದ ಹೊರಗಡೆ ಅದು ಭ್ರೂಣಾಂಕುರ ಆಗಿ ಆ ಭ್ರೂಣನ ಗರ್ಭಕೋಶಕ್ಕೆ ಹಾಕೋದೇನೆ ಪ್ರಣಾಳ ಶಿಶು.
ಮಾಡಿ ನೀವು ಓಕೆ ಹ್ಞೂ ಹ್ಞೂ ಬಟ್ ಇತ್ತೀಚಿನ ದಿನಗಳಲ್ಲಿ ನಾನು ಇದೊಂದು ಕೇಳಿದ್ದೀನಿ, ಇದು ಸತ್ಯವೋ ಅಸತ್ಯವೋ ಗೊತ್ತಿಲ್ಲ. ಸಾಧಾರಣ I V F ಆದಾಗ ಹೆಚ್ಚಿನ ಸಂಖ್ಯೆಯಲ್ಲಿ ಅವಳಿ ಜವಳಿ ಮಕ್ಕಳಾಗ್ತಾರೆ ಅನ್ನೋದೊಂದು ಇದೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಹೌದು, ನಿಜ ಅದು.
ಹಾಗಾಗೋ ಸಾಧ್ಯತೆಗಳು ಜಾಸ್ತಿನಾ?
ಯಾಕೆಂದರೆ ಏನಾಗುತ್ತೆ, ನಾವು ಈ ಭ್ರೂಣನ ಹಾಕಿದಾಗ ಎರಡು ಮೂರು ಭ್ರೂಣನ ಹಾಕ್ತೀವಿ ಗರ್ಭಕೋಶದೊಳಗೆ, ಒಂದನ್ನೇ ಹಾಕಲ್ಲ.
ಹ್ಞೂ
ಯಾಕೆಂದರೆ ಒಂದು ಎರಡು ಒಂದು ಭ್ರೂಣ ಪೂರ್ಣಾವಧಿಗೆ ಬೆಳವಣಿಗೆ ಆಗೋ ಸಾಧ್ಯತೆ ಶೇಕಡ ಮೂವತ್ತರಿಂದ ನಲ್ವತ್ತು ಪರ್ಸೆಂಟ್ ಮಾತ್ರ.
ಓಹೋ,
ಅವ್ರ ಮಹಿಳೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿಬಿಟ್ಟಿರ್ತಾರೆ. ನಾವು ಒಂದೇ ಭ್ರೂಣ ಹಾಕಿ ಅದು ಅವ್ರಿಗೆ ಸಕ್ಸಸ್ ಆಗದಿದ್ದರೆ ಅವ್ರಿಗೆ ಇಡೀ ಜೀವನ ಒಂಥರ ನರಕಮಯ ಆಗೋ ಸಾಧ್ಯತೆ ಇದೆ.
ಪಾಪ, ನಿಜ ನಿಜ, ಹೌದು ಹೌದು.
ಅದಕ್ಕೋಸ್ಕರ ಏನು ಮಾಡ್ತೀವಿ, ಹೆಚ್ಚಿಗೆ ಈಗ ಲಾ ಎರಡು ಲಾಟ್ರಿ ಟಿಕೆಟ್ ತೊಗೊಂಡಂಗೆ ಮೂರು ಲಾಟ್ರಿ ಟಿಕೆಟ್ ತೊಗೊಂಡಂಗೆ ಬರಲಿ ಅಂತ.
ಹ್ಞೂ ಹ್ಞೂ ಯಾವುದೋ ಒಂದಾದರೂ ಬರಲಿ ಅಂತ.
ಸೊ ಎರಡು ಅಥವಾ ಮೂರು ಯಾಕೆ ಹಾಕ್ತೀವಿ ಅಂದರೆ ನಮಗೆ ಗೊತ್ತು ಮೂರೂ ಆಗೋದಿಲ್ಲ, ಉಳ್ಕೊಳ್ಳೋದು ಒಂದೇ ಅಂತ. ಅದರಲ್ಲಿ ಏನಾಗುತ್ತೆ ಅಂದರೆ ಒಂದೊಂದು ಸಾರಿ ಎಲ್ಲ ಅವ್ರಿಗೆ ಲಕ್ ಜಾಸ್ತಿ ಇದ್ದರೆ ಎರಡು ಆಗ್ಬಿಡ್ತದೆ. ಹಾಗಾಗಿ ಶೇಕಡ ಈ ನಾರ್ಮಲ್ ಪಾಪ್ಯುಲೇಷನ್ಗಿಂತ ಈ I V ಎಫ್ನಲ್ಲಿ ಟ್ವಿನ್ಸ್ ಹುಟ್ಟೋ ಸಾಧ್ಯತೆ ದ್ವಿಗುಣ ಇರುತ್ತೆ, ಟ್ವೈಸ್.
ಹ್ಞೂ ಹ್ಞೂ
ನಾರ್ಮಲ್ ಪಾಪ್ಯುಲೇಷನಲ್ಲೂ ಹುಟ್ಟಬಹುದು.
ಹ್ಞೂ
ಅದಕ್ಕೆ ಇಲ್ಲ ನಮಗೆ ಬೇಡವೇ ಬೇಡ ಒಂದೇ ಒಂದು ಬೇಕು ಅಂದರೆ ಅವಾಗ ಒಂದೇ ಭ್ರೂಣ ಹಾಕ್ತೀವಿ.
ಬಟ್ ಅಶ್ಯೂರೆನ್ಸ್ ಕಡಿಮೆ ಇರುತ್ತೆ.
ಬಟ್ ಮತ್ತೆ ಇನ್ನು ಎರಡನೇ ಅಟೆಂಪ್ಟ್ ಮೂರನೇ ಅಟೆಂಪ್ಟ್ ಮಾಡಬೇಕಾಗ್ತದೆ.
ಹ್ಞೂ ಹ್ಞೂ
ಈಗ ನಾವು again coming back to the land, ನಾವು ಲಕ್ಷಾಂತರ ಬೀಜ ಬಿತ್ತೀವಿ, ಎಲ್ಲವುದೂ ಸಸ್ಯ ಆಗೋದಿಲ್ಲ.
ಅಷ್ಟು ಗಿಡವಾಗಿ ಹುಟ್ಟಲ್ಲ. ಹೌದು ಹೌದು ಹೌದು.
ಹಾಗೆ
ಮತ್ತೆ ಮತ್ತೊಂದು ವಿಷಯ ನಿಮ್ಮ ಹತ್ರ ಕೇಳಬೇಕು ಅಂದರೆ, ಇತ್ತೀಚಿನ ದಿನಗಳಲ್ಲಿ ಈ ಸಾ I T B T ಏನು ಬಂದಿದೆ, ಈ ಸಾಫ್ಟ್ವೇರ್ ಇಂಜಿನಿಯರ್ಸ್ಗಳು ಕಂಪ್ಯೂಟ್ರ್ ಮುಂದೆ ವರ್ಕ್ ಮಾಡ್ತಾರೆ, ಅವರಿಗೆ ವ್ಯಾಯಾಮ ಇರೋದಿಲ್ಲ, ಮತ್ತು ಆ ಎಲೆಕ್ಟ್ರಾನಿಕ್ಸ್ ತರಂಗಗಳು ದೇಹದ ಮೇಲೆ ತುಂಬ ಪರಿಣಾಮ ಬೀರುತ್ತೆ, ರೇಡಿಯೇಷನ್ಸ್ ಇದೆ ಅಂತ ಹೇಳಿ ಇದರಿಂದ ಹಾಗೆ ಇಂಪಾರ್ಟೆನ್ಸ್ ಅಂತ ಏನು ನಾವು ಹೇಳ್ತೀವಿ, ಇದು ಜಾಸ್ತಿ ಆಗ್ತಾ ಇದೆ, ಪರಿಣಾಮಕಾರಿಯಾಗಿದೆ ಇದು, ಅದರಿಂದನೂ ಮಕ್ಕಳಾಗೋದಕ್ಕೆ ಕಷ್ಟ ಅನ್ನುವಂಥ ಒಂದು ಮಾತಿದೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅಂಕಿಅಂಶಗಳ ಪ್ರಕಾರ ಇದು ಯಾವುದೂ ಕಂಪ್ಲೀಟಾಗಿ ಪ್ರೂವ್ ಆಗಿಲ್ಲ. ಜನರಲ್ ಪಾಪ್ಯುಲೇಷನಲ್ಲಿ ಎಷ್ಟು ಇನ್ಫರ್ಟಿಲಿಟಿ ಇದೆಯೋ ಅಷ್ಟೇ ಇನ್ಫರ್ಟಿಲಿಟಿ ಎಲ್ಲ ಪಾಪ್ಯುಲೇಷನಲ್ಲೂ ಇದೆ. I T B ಟಿನಲ್ಲೂ ಇರ್ತದೆ ಅಥವಾ ನೈಟ್ ಶಿಫ್ಟ್ನಲ್ಲೂ ಇರ್ತದೆ, ಎಲ್ಲ ಕಡೆ ಇರ್ತದೆ. ಆದರೆ ಇಲ್ಲಿ ಒಂದು ಅಂಶ ಏನಂತಂದರೆ, ಈ ಹೆಚ್ಚು ಓದಿದಾಗ ಏನಾಗುತ್ತೆ, ಅವರು ಸ್ವಲ್ಪ ಮ್ಯಾರೇಜ್ ಲೇಟ್ ಆಗುತ್ತೆ. ಮ್ಯಾ ಲೈಫ್ನಲ್ಲಿ ಸೆಟ್ಲ್ ಆಗೋವರೆಗೂ ಮಗು ಬೇಡ ಅಂತ ಮುಂದೂಡ್ತಿರ್ತಾರೆ. ಎಷ್ಟೋ ಕಪಲ್ಸ್ ಬರ್ತಾರೆ ನನ್ನ ಹತ್ರ, ಈ ಇಂಜಿನಿಯರ್ಸು ಡಾಕ್ಟರ್ಸ್ಗಳು ಮದುವೆ ಆಗಿರೋರು, ಮೂವತ್ತೈದು ನಲ್ವತ್ತು ವರ್ಷ ಆಗೋವರೆಗೂ ಸ್ಟಿಲ್ ಪ್ಲ್ಯಾನಿಂಗಲ್ಲಿದ್ದೀವಿ ಪ್ಲ್ಯಾನಿಂಗಲ್ಲಿದ್ದೀವಿ ಅಂತ ಹೋಗ್ತಾ ಇರ್ತಾರೆ. ಅವ್ರ ಪ್ಲ್ಯಾನಿಂಗ್ ಮುಗಿಸೋವಷ್ಟೊತ್ತಿಗೆ ಅವ್ರದ್ದು ಏಜೇ ಮುಗ್ದೋಗಿರುತ್ತೆ.
Correct.
As the age advances fertility comes down. ವಯಸ್ಸಾಗ್ತಾ ಆಗ್ತಾ ಫಲವತ್ತತೆ ಕುಗ್ಗುತ್ತೆ.
Okay okay. ಹ್ಞೂ.
ಆದ್ದರಿಂದ ಅವ್ರಿಗೆ ಮಕ್ಕಳಾಗೋ ಸಾಧ್ಯತೆ ಕಡಿಮೆ ಆಗ್ತದೆ ಹೊರತು ಬೇರೆ ಇನ್ನೇನು ಅಲ್ಲ.
ಇನ್ನೇನು
ಜನರಲ್ ಪಾಪ್ಯುಲೇಷನ್ಗೆ ಹೋಲಿಸಿದ್ರೆ ಅವ್ರಿಗೂ ಅಷ್ಟೇ. ಆ್ಯಂಡ್ ಅವ್ರು ಯಾವಾಗಲೂ ಕುಳಿತು ಕೆಲಸ ಮಾಡ್ತಾರೆ ಅನ್ನೋದು ಅದೇ ಏ ಅಂಥ ಸತ್ಯವಾದ್ದೇನಲ್ಲ. ಯಾಕೆಂತಂದರೆ ಈ ಟೈ ಫಾರ್ ಎಕ್ಸಾಂಪಲ್ ಗೌರ್ಮೆಂಟ್ ಅಫಿಷಿಯಲ್ಸು ಗಂಟೆಗಟ್ಟಲೆನೇ ಕೂತ್ಕೊಂಡು ಕೆಲಸ ಮಾಡ್ತಿರ್ತಾರೆ, ಕ್ಲರ್ಕ್ಸು ಗಂಟೆಗಟ್ಟಲೆನೇ ಕೆಲಸ ಮಾಡ್ತಾರೆ.
ಹೌದು ಹೌದು ಹೌದು. ಹ್ಞೂ
ಹಳ್ಳಿಗಳಿಗೆ ಹೋದರೆ ಈ ಸೋಮಾರಿ ಕಟ್ಟೆನಲ್ಲಿ ಬೆಳಿಗ್ಗೆಯಿಂದ ಸಾಯಂಕಾಲದವರು ರೈತರು ಕೂತೇ ಇರ್ತಾರೆ.
ಹ್ಞೂ.
ರೈತರು ಅಂತ ಹೇಳ್ತೀವಿ, ಬಟ್ ಒಂದು ದಿವಸನೂ ಅವನು ಹೊಲಕ್ಕೂ ಹೋಗಿರಲ್ಲ, ಗದ್ದೆಗೂ ಹೋಗಿರಲ್ಲ.
ಕೆಲಸ ಮಾಡಿರಲ್ಲ. ಹೌದು
ಬೆಳಿಗ್ಗೆ ಸೋಮಾರಿ ಕಟ್ಟೆಲಿ ಕೂತ್ರೆ ಸಾಯಂಕಾಲದವರೆಗೂ ಒಂದು ಐದಾರು ಸರಿ ಕಪ್ ಕಾಫಿ ಕುಡ್ಕೊಂಡು ಕೂತಿರ್ತಾನೆ.
ಹೌದು.
ಅವನು ಕೂತಿರ್ತಾನೆ, ಈ I T B ಟಿನೂ ಕೂತಿರ್ತಾನೆ. ಹಾಗಾದ್ರಿಂದ ಬರೀ ಕೂತಿರೋದ್ರಿಂದ ಬಂಜೆತನ ಬಂತು ಅಂತ ಹೇಳೋದಕ್ಕಾಗೋದಿಲ್ಲ.
ಅದು ಏನು ಅಲ್ಲ ಅಂತ
ಅದಕ್ಕೆ ಬೇರೆ ಬೇರೆ ಕಾರಣ ಇರ್ತವೆ. ಅದು ಯಾವುದೂ ಅಂಕಿಅಂಶಗಳ ಸಮೇತ ಅಪ್ರೂವ್ ಆಗಿಲ್ಲ. ಸೊ ಜನರಲ್ ಪಾಪ್ಯುಲೇಷನಲ್ಲಿ ಎಷ್ಟು ಇನ್ಫರ್ಟಿಲಿಟಿ ಇದೆ ಅವರಲ್ಲೂ ಅಷ್ಟೇ ಇದೆ.
ತುಂಬ ಒಂದು ಉತ್ತಮವಾದ ಮಾಹಿತಿಯನ್ನು ಕೊಟ್ಟಿದ್ದೀರಾ ಡಾಕ್ಟ್ರೆ. ಮತ್ತು ಇವತ್ತಿನ ಇತ್ತೀಚಿನ ದಿನಗಳಲ್ಲಿ ಜನ ಸ್ವಲ್ಪ ಚಿಂತಾಕ್ರಾಂತರಾಗಿದ್ದಾರೆ. ಅಂದರೆ ಆಯಸ್ಸಿನ ಒಂದು ಅವಧಿನೇ ಕಡಿಮೆ ಆಗ್ತಾ ಇದೆ. ನಲವತ್ತು ನಲವತ್ತೈದು ಐವತ್ತು ರೀಚ್ ಆಗೋ ಹೊತ್ತಿಗೆ ಇನ್ನೆಷ್ಟು ದಿನ ಇರ್ತೀವಿ ಅನ್ನೋ ಥರ ಎಲ್ಲ ಭಾವನೆಗಳು ಬರ್ತಾ ಇದೆ. ಅಂದರೆ ಲೈಫ್ ಸ್ಪ್ಯಾನ್ ಕಡಿಮೆ ಆಗಿದೆ ಇತ್ತೀಚಿನ ದಿನಗಳಲ್ಲಿ. ಹಿಂದೆ ತೊಂಬತ್ತು ವರ್ಷ ಬದುಕ್ತಿದ್ರು, ಈಗ ನಲವತ್ತಕ್ಕೆ ಏಜ್ ಆಗೋಗುತ್ತೆ, ಅರವತ್ತು ಮ್ಯಾಕ್ಸಿಮಮ್ ಅಂತ ಎಲ್ಲ ಮಾತಾಡುವಂಥ ಒಂದು ಸಂದರ್ಭ ಬಂದಿದೆ. ಹೆಚ್ಚು ನಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ, ನಮ್ಮ ವಾಟ್ಸಪ್ ಮೆಸೇಜ್ಗಳಲ್ಲಿ ನೋಡ್ತೀವಿ. ಇದರ ಬಗ್ಗೆ ನಿಮ್ಮ ಒಂದು ಮೆಡಿಕಲ್ ಫೀಲ್ಡಲ್ಲಿ ಇರೋರಾಗಿ ನೀವು ಏನು ಜನಕ್ಕೆ ಮೆಸೇಜ್ ಕೊಡೋಕ್ಕೆ ಇಷ್ಟಪಡ್ತೀರಾ?
<laughs> ನಾನು ಇದೇ ಫೀಲ್ಡಲ್ಲಿರೋದ್ರಿಂದ ಅಥಾರಿಟೇಟಿವ್ ಆಗಿ ಹೇಳ್ತೀನಿ, ಇದು ಅಪ್ಪಟ ಸುಳ್ಳು. ಅಂಕಿಅಂಶಗಳು, ಸ್ಟ್ಯಾಟಿಸ್ಟಿಕ್ಸು ಏನು ಹೇಳುತ್ತೆ, ಸರ್ಕಾರದ ಅಂಕಿಅಂಶನೇ, ನನ್ನ ಅಂಕಿಅಂಶ ಅಲ್ಲ.
ಹ್ಮ್
ಆವ್ರೇಜ್ ಲೈಫ್ ಎಕ್ಸ್ಪೆಕ್ಟೆನ್ಸಿ, ಸರಾಸರಿ ವಯಸ್ಸು, ಮನುಷ್ಯನ ವಯಸ್ಸು ಭಾರತದಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬಂದಾಗ ಇದ್ದಿದ್ದು ಕೇವಲ ಮೂವತ್ತೆರಡು. ಮೂವತ್ತೆರಡು ವರ್ಷಕ್ಕೆ ಬಹುತೇಕ ಜನಗಳು ಸತ್ತೋಗಿರ್ತಾಯಿದ್ರು. ಆವಾಗ ಪ್ಲೇಗ್ ಬಂದು, ಮಾರಿ ಬಂದು, ಅಮ್ಮ ಬಂದು, ಅಥವಾ ಟಿ ಬಿ ಬಂದು ಊರಿಗೆ ಊರೇ ನಾಶ ಆಗೋಗೋರು.
ಹ್ಮ್ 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 ಹ್ಮ್
ಆ ಥರದ ಕಾಯಿಲೆಗಳೆಲ್ಲ ಸಂಪೂರ್ಣವಾಗಿ ಈಗ ನಿಂತೋಗಿದೆ.
ಹ್ಮ್ ಹ್ಮ್ ಹ್ಮ್
ಈಗ ಟಿ ಬಿಯಿಂದ ಸತ್ತಿರೋರು ಯಾರಾದರೂ ನೀವು ಇತ್ತೀಚೆಗೆ ಕೇಳಿದ್ದೀರಾ?
ಇಲ್ಲ. ಹ್ಮ್ ಟಿ ವಿನೇ ಇಲ್ಲ.
ಟಿ ಬಿನೇ ಇಲ್ಲ, ಎಲ್ಲ ಇರಾಡಿಕೇಟ್. ಸ್ಮಾಲ್ ಪಾಕ್ಸಿಂದ ಕೇಳಿದ್ದೀರಾ?
ಹೌದು ಹೌದು.
ಮಲೇರಿಯಿಂದ ಕೇಳಿದ್ದೀರಾ?
ಹ್ಮ್
ಬಹುತೇಕ ಕಾಯಿಲೆಗಳನ್ನೆಲ್ಲ ನಿರ್ನಾಮ ಮಾಡಲಾಗಿದೆ. ಹಾಗಾಗಿ ಸಾಯುವವರ ಸಂಖ್ಯೆ ಸಂಪೂರ್ಣವಾಗಿ ನಿಯಂತ್ರಣ ಆಗಿದೆ. ಇವತ್ತಿನ ಇವತ್ತಿನ ದಿನದ ಭಾರತದ ಆವರೇಜ್ ಲೈಫ್ ಎಕ್ಸ್ಪೆಕ್ಟೆನ್ಸಿ, ಸರಾಸರಿ ವಯಸ್ಸು, ಉಳಿಯೋ ವಯಸ್ಸು ಎಪ್ಪತ್ತೆರಡು.
ಹ್ಮ್
ಅಂದರೆ ನೀವು ನಾನು ಎಪ್ಪತ್ತೆರಡು ವರ್ಷವರೆಗೂ ಇದ್ದೇ ಇರ್ತೀವಿ ಅನ್ನೋ ಒಂದು ಖಾತ್ರಿ ಇದೆ. ಅಂದರೆ ಸರಾಸರಿ ಹೇಳಿ ಹೇಳ್ತಾ ಇರೋದು ಭರವಸೆ.
ಭರವಸೆ ಭರವಸೆ ಇದೆ. ಹ್ಮ್ ಕರೆಕ್ಟ್.
ಯಾತಕ್ಕೆ ಅಂತಂದರೆ ಮೆಡಿಕಲ್ ಫೆಸಿಲಿಟೀಸ್ ಇಂಪ್ರೂವ್ ಆಗಿದೆ, ನ್ಯೂಟ್ರಿಷನ್ ಇಂಪ್ರೂವ್ ಆಗಿದೆ, ನಾವು ತಿನ್ನೋ ಆಹಾರದಲ್ಲಿ ಡ್ರೈ ಫ್ರೂಟ್ಸ್ ಇದೆ.
ಹ್ಮ್
ನಾನು ಮೂವತ್ತು ನಲ್ವತ್ತು ವರ್ಷದಿಂದ ಡ್ರೈ ಫ್ರೂಟ್ಸ್ ನೋಡೇ ಇರಲಿಲ್ಲ. ನೋಡಿದ್ರು ಎಲ್ಲೋ ಯಾವುದೋ ಗಾಜಿನ ಇದರಲ್ಲಿ ನೋಡಬೇಕಾಗಿತ್ತು ಅಷ್ಟೇ.
ಹೌದು.
ಇವತ್ತು ಪ್ರತಿದಿನ ಐವತ್ತು ಗ್ರಾಮ್ ನೂರು ಗ್ರಾಮ್ ಡ್ರೈ ಫ್ರೂಟ್ಸ್ ತಿಂತೀವಿ. ವೆಜಿಟೇಬಲ್ಸ್ ಹೇರಳವಾಗಿ ಸಿಗ್ತದೆ, ಹಣ್ಣುಗಳು ಹೇರಳವಾಗಿ ಸಿಗ್ತದೆ, ನಿಮ್ಗೆ ಯಾವ ಹಣ್ಣು ಬೇಕೋ ಸೀಸನ್ ಇಲ್ಲದೆ ಇದ್ದರೂ ಸಿಗ್ತದೆ. ಇದೆಲ್ಲ ಸಂಪೂರ್ಣ ಬದಲಾವಣೆ ಆಗಿದೆ, ಕ್ರಾಂತಿ ಆಗಿದೆ, ಹಸಿರು ಕ್ರಾಂತಿ ಆಗಿದೆ, ಅನ್ನ ಕ್ರಾಂತಿ ಆಗಿದೆ, ಕ್ಷೀರ ಕ್ರಾಂತಿ ಆಗಿದೆ. ನಾವು ಎಕ್ಸಸ್ ಹಾಲಿದೆ ಇವತ್ತು ನಮ್ಮ ದೇಶದಲ್ಲಿ. ಹೊರದೇಶಕ್ಕೆ ಕೊಡುವಷ್ಟು ಹಾಲು ಉತ್ಪಾದನೆ ಮಾಡ್ತಾಯಿದ್ದೀವಿ, ಹತ್ತಾರು ದೇಶಗಳಿಗೆ ಕೊಡುವಷ್ಟು ಧಾನ್ಯಗಳನ್ನ ಉತ್ಪಾದನೆ ಮಾಡ್ತಾಯಿದ್ದೀವಿ. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಗೋಧಿನ ಹಡಗ್ನಿಂದ ನಮ್ಮ ದೇಶಕ್ಕೆ ಅಮೇರಿಕಾದಿಂದ ತರಬೇಕಾಗಿತ್ತು.
ತೋರಿಸ್ಕೋತಾ ಇದ್ವಿ.
ಅದ್ರ ಪಾಕೆಟ್ ನೋಡೋದೇ ನಮಗೇನೋ ಒಂದು ಇದಿತ್ತು. ನಾವೀಗ ಅವ್ರಿಗೆ ಕಳಿಸ್ತಾ ಇದ್ದೀವಿ ಎಲ್ಲವುದನ್ನು. ಹಾಗಾಗಿ ಹಸಿರು ಕ್ರಾಂತಿ, ಕ್ಷೀರ ಕ್ರಾಂತಿ, ಜೊತೆಗೆ ಅಕ್ಷರ ಕ್ರಾಂತಿ. ನಮ್ಮ I T B ಟಿನಲ್ಲಿ ಹಿಂದೆ ಇರೋರು ಇವತ್ತು ಇಡೀ ಜಗತ್ತನ್ನು ಆಳ್ತಾ ಇದ್ದಾರೆ. ಈ ಗೂಗಲ್ ಸಿ ಇ ಒ ಒಬ್ಬ ಇಂಡಿಯನ್ನು, ಚೆಸ್ ಚಾಂಪಿಯನ್ಸು ಇಂಡಿಯನ್ಸು. ಯಾತಕ್ಕೆ ಅಂತಂದರೆ ಅಕ್ಷರ ಕ್ರಾಂತಿಯಿಂದ ಏನಾಯಿತು, ನಾಲೆಡ್ಜ್ ಬಂತು. Knowledge is power. ನಮ್ಮ ದೇಶದ ಸಾ ಈಗ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಶೇಕಡ ಎಂಬತ್ತರಷ್ಟು ಇನ್ಕಮ್ಮು ನಮ್ಮ ದೇಶದ್ದು ಬರೀ ಅಗ್ರಿಕಲ್ಚರಿಂದ ಇತ್ತು. ಇವತ್ತು ಕೇವಲ ಹದಿನಾಲ್ಕು ಪರ್ಸೆಂಟ್ ಆಗಿದೆ ಅಗ್ರಿಕಲ್ಚರ್ ಇನ್ಕಮ್ಮು. ಐವತ್ತೇಳು ಪರ್ಸೆಂಟು ಸರ್ವಿಸ್ ಸೆಕ್ಟ್ರಿಂದ ಬರ್ತಾ ಇದೆ, ಅಂದರೆ I T B ಟಿಯಿಂದ.
ಹ್ಮ್
ಅದರಲ್ಲಿ ಏನು ಏನೂ ಹಾಕಬೇಕಾದ್ದಿಲ್ಲ, ನಿಮ್ಮ ಬರೀ ನಾಲೆಡ್ಜ್ ಅಷ್ಟೇ, ನಿಮ್ಮ ಮ್ಯಾನ್ ಮ್ಯಾನ್ ಪವರ್ ಬೇಕಾಗಿಲ್ಲ.
ಹ್ಮ್ ನಿಜ ನಿಜ. ಹ್ಮ್ ಹ್ಮ್
ಹಾಗಾಗಿ ಇಂತಹ ಒಂದು ಕ್ರಾಂತಿಯಿಂದ ನಮ್ಮ ದೇಶ ಸುಭಿಕ್ಷವಾಗಿದೆ. ಎಲ್ಲರೂ ಹೆಚ್ಚು ಜನ ದಿನ ಬದುಕ್ತಾ ಇದ್ದಾರೆ. ಕಾಯಿಲೆಗಳು ಯಾಕೆ ಬರೋದು ಜಾಸ್ತಿ ಆಗ್ತಾ ಇದೆ ಅಂತಂದರೆ, ನೀವು ಲೈಫ್ ಎಕ್ಸ್ಪೆಕ್ಟೆನ್ಸಿ ಜಾಸ್ತಿ ಆಗ್ತಾ ಆಗ್ತಾ ಕೆಲವಾರು ಎಕ್ಸ್ಟ್ರಾ ಕಾಯಿಲೆಗಳು ಕಾಣಿಸ್ತದೆ. ಫಾರ್ ಎಕ್ಸಾಂಪಲ್ ಬಿ ಪಿ ನಲ್ವತ್ತು ನಲ್ವತ್ತೈದು ಆದಮೇಲೆ ಬಿ ಪಿ ಬರೋದು. ಬಿ ಪಿ ಮನುಷ್ಯನಿಗೆ ಬರದೆ ಮರಕ್ಕೆ ಬರ್ತದ?
ಬಂದೇ ಬರ್ತದೆ, ಟೆನ್ಷನ್ ಇದ್ದೇ ಇರ್ತದೆ.
ಹ್ಮ್ ಹ್ಮ್
ಶುಗರು ಚೆನ್ನಾಗಿ ತಿಂತಾಯಿದ್ರು ಶುಗರ್ ಬರದೆ ಇನ್ನೇನು, ಮೂರೊತ್ತು ತಿಂತಾಯಿದ್ರು ಶುಗರ್ ಬರೋದಿಲ್ವಾ? ಅಯ್ಯೋ ಹತ್ತು ಕೆ ಜಿ ಅಕ್ಕಿ ಬೇರೆ ಕೊಡುತ್ತೆ ಗೌರ್ಮೆಂಟು, ಅದನ್ನೆಲ್ಲ ತಿಂದಮೇಲೆ ಶುಗರ್ ಬಂದೇ ಬರುತ್ತೆ.
ಫುಡ್ ಕಂಟ್ರೋಲ್ ಬೇಕು.
ಸೊ ಕಾಯಿಲೆಗಳು ಯಾಕೆ ಜಾಸ್ತಿ ಆಯಿತು ಅಂದರೆ ಲೈಫ್ ಎಕ್ಸ್ಪೆಕ್ಟೆನ್ಸಿ ಜಾಸ್ತಿ ಆಯಿತು, ಆ್ಯಂಡ್ ಡಯಾಗ್ನೋಸ್ಟಿಕ್ ಸೆಂಟರ್ಗಳು ಜಾಸ್ತಿ ಆದವು. ಮೊದಲು ಯಾರೋ ಟೆಸ್ಟ್ ಮಾಡಿಸೋರು, ಬ್ಲಡ್ ಟೆಸ್ಟ್ ಅನ್ನೋದು ಇರಲೇ ಇಲ್ಲ.
ಹ್ಮ್
ಈಗ ಬೆಳಗ್ಗೆದ್ರು ಅವರೇ ಹೋಗಿ ಟೆಸ್ಟ್ ಮಾಡಿಸ್ಕೊಳ್ತಾರೆ. ಸೊ ಶುಗರ್ ಇದೆ ಅನ್ನೋದು ಇಲ್ವಾ ಅನ್ನೋದೇ ಗೊತ್ತಿರಲ್ವಲ್ಲ ಮುಂಚೆ.
ಹ್ಮ್
ಸೊ ಕಾಯಿಲೆಗಳು ಯಾವುದು ಜಾಸ್ತಿ ಆಗಿಲ್ಲ, ತಪಾಸಣೆ ಜಾಸ್ತಿ ಆಗ್ತಾ ಇದೆ.
ಹ್ಮ್ ಹ್ಮ್
ಈ ಜನಗಳು ಮುಂಚೆ ಸಾಯ್ ಸಾಯ್ತಾ ಇದ್ದಿದ್ದು ಗೊತ್ತೇ ಆಗ್ತಿರ್ಲಿಲ್ಲ. ಇವತ್ತು ಸತ್ತು ಒಂದು ನಿಮಿಷಕ್ಕೆ ಆಗಲೇ ಎಲ್ಲ ಯೂಟ್ಯೂಬಲ್ಲೇ ಇಂಥವ್ರು ಹೋದ್ರು ಅಂತ ಬರ್ತದೆ.
ಸೋಷಿಯಲ್ ಮೀಡಿಯಾನೇ, ಹಾಂ, ಸೋಷಿಯಲ್ ಮೀಡಿಯಾ ಜಾಸ್ತಿ.
ಹಾಗಾಗಿ ಇದು ಇನ್ಫರ್ಟಿಲಿಟಿ ಜಾಸ್ತಿ ಆಗ್ತಿದೆ ಅನ್ನೋದು ಸುಳ್ಳು. ಈ ಮ ಇದು ಜನಗಳು ಜಾಸ್ತಿ ಸಾಯ್ತಾ ಇದ್ದಾರೆ. ಈಗ ಈಗ ಜಾಸ್ತಿ ಸಾಯ್ತಾ ಇರೋದು ಆಕ್ಸಿಡೆಂಟ್ಸು ಅದರಿಂದನೇ ಹೊರ್ತು ಇನ್ಯಾವುದರಿಂದ. ಹಾರ್ಟ್ ಅಟ್ಯಾಕ್ ಮೊದಲೆಷ್ಟಿತ್ತು ಅಷ್ಟೇ ಇದೆ. ಬಟ್ ಅವಾಗ ಹಾರ್ಟ್ ಅಟ್ಯಾಕ್ ಹಾಸ್ಪಿಟ್ಲ್ಗಳೇ ಇರಲಿಲ್ಲ, ಆ್ಯಂಜಿಯೋಗ್ರಾಮೇ ಇರಲಿಲ್ಲ. ಅದರಿಂದ ಏನಕ್ಕೆ ಸತ್ತ ಅನ್ನೋದು ಗೊತ್ತಿಲ್ಲ, ಓದ ಓದ ಅಷ್ಟೇ. ಇವತ್ತು ಕಂಡುಹಿಡಿತೀವಿ, ಆ್ಯಂಜಿಯೋಗ್ರಾಮ್ ಮಾಡಿ ಅವನು ಓ ನೈಂಟಿ ಪರ್ಸೆಂಟ್ ಬ್ಲಾಕ್ ಇತ್ತು ಸತ್ತ ಅಂತ ಹೇಳ್ತೀವಿ. ಹಾಗಾಗಿ ಇವೆಲ್ಲ ಮಿಥ್ಯೆಗಳು. ಆದರೆ ಅಂಕಿಅಂಶಗಳ ಪ್ರಕಾರ ಇವೆಲ್ಲ ಸುಳ್ಳು.
ಹ್ಮ್ ತುಂಬ ವಿಶೇಷವಾದ ಮಾಹಿತಿಗಳನ್ನು ನಮ್ಮ ವೀಕ್ಷಕರಿಗೆ ಕೊಟ್ಟು ಅವರ ಆತಂಕವನ್ನು ಕಡಿಮೆ ಮಾಡಿದ್ದೀರಾ ಅಂತ ನಾನು ಭಾವಿಸಿದ್ದೀನಿ. ಈಗ ನೋಡಿ ವೀಕ್ಷಕರೇ, ನಮ್ಮ ಡಾಕ್ಟರ್ ಶರತ್ ಕುಮಾರ್ ಅವರು ವೈದ್ಯರಾಗಿ ಇಷ್ಟೊತ್ತು ನಿಮಗೆಲ್ಲ ಮಾತಾಡಿದ್ರು. ಇದ್ರ ಜೊತೆಗೆ ಆರೋಗ್ಯಕರವಾದ ಬದುಕಿಗೆ ಹಸಿರು ಬೇಕು ಅಂತ ಏನು ನಾವು ಪರಿಸರ ಸಂರಕ್ಷಣೆ ಅಂತ ಹೇಳ್ತೀವಿ. ನಾವೆಲ್ಲ ಕಟ್ಟಡ ಕಟ್ಟೋದ್ರ ಕಡೆ ಜನ ಹೋಗ್ತಾ ಇದ್ದೀವಿ. ಆದರೆ ಅವರ ಮನೆಗೆ ನಾನು ಇವತ್ತು ಬಂದಿದ್ದೀನಿ. ಅವ್ರು ಭಾಳ ದಿವಸದಿಂದ ನಾನು ಕರಿತಾ ಇದ್ರು, ಇವತ್ತು ಈ ಸಾಯಂಕಾಲ ಅವ್ರ ಮನೆ ನೋಡಬೇಕು ಅಂತ ಹೇಳಿ ಬಂದೆ. ಇವ್ರ ಮನೆ ಪೂರ್ತಿ ಒಂದು ಗ್ರೀನ್ ಹೌಸ್ ಅಂತ ಹೇಳಿದ್ರೆ, ಹಸಿರು ಪರಿಸರದ ದಲ್ಲೇ ತುಂಬಿರುವಂಥ ಒಂದು ಮನೆ ಅಂತ ಹೇಳಿದ್ರೆ ಅದು ಆಶ್ಚರ್ಯ ಆಗೋಲ್ಲ, ಉತ್ಪ್ರೇಕ್ಷೆನೂ ಆಗೋಲ್ಲ. ನಾನೀಗ ನಿಮ್ಮನ್ನೆಲ್ಲ ಕರ್ಕೊಂಡೋಗಿ ತೋರಿಸ್ತೀನಿ, ಡಾಕ್ಟರ್ ಜೊತೆ ಹೋಗೋಣ. ಅವರು ಒಂದು ವಿಶೇಷವಾದ ರೀತಿಯಲ್ಲಿ ಗಾರ್ಡನ್ ಮಾಡಿದ್ದಾರೆ. ಇವಾಗ ನಮಗೆ ನೀವು ನಿಮ್ಮ ಗಾರ್ಡನ್ ಬಗ್ಗೆ ಕೆಲವೊಂದು ಹೇಳಬೇಕು, ತೋರಿಸ್ಬೇಕು.
ಆಯ್ತು, ಗಾರ್ಡನ್ ಬಗ್ಗೆ ಹೇಳೋದಕ್ಕಿಂತ ಮುಂಚೆ ಮನೆ ಬಗ್ಗೆ ಎರಡು ಮಾತು ಹೇಳ್ತೀನಿ.
ಹೇಳಿ ಹೇಳಿ.
ಇದು ಸಂಪೂರ್ಣವಾಗಿ ನೈಸರ್ಗಿಕವಾಗಿ ಕಟ್ಟಿರೋ ಮನೆ. ಫ್ಲೈ ಆ್ಯಶ್ ಬ್ರಿಕ್ಸಿಂದ ಕಟ್ಟಿದ್ದೀವಿ. ಅಂದರೆ ಕೆಂಪಿಟ್ಟಿಗೆಲೆಲ್ಲ ಬೂದಿಯಿಂದ ಬೂದಿಯಿಂದ ಮಾಡಿದ್ದ ಇಟ್ಟಿಗೆನಲ್ಲಿ ಅಂತಂದರೆ ಅದನ್ನು ಒಂದು ಯೂಸ್ ಆಗಿದೆ.
ಹ್ಞೂ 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 ಓಹೋ, ಹಾಂ
ಜೊತೆಗೆ ಸೋಲಾರ್ ಅಳವಡಿಸಿದ್ವಿ, ಸೋಲಾರ್ ಎನರ್ಜಿನ.
ಹ್ಞೂ
ಸೊ ಸಂಪೂರ್ಣ ಏಳುವರೆ ಎಚ್ ಪಿ ಸೋಲಾರ್ ಪ್ಯಾನೆಲ್ಸ್ ಇದೆ.
ಹಾಂ
ಸೊ ನಾವು ಸರ್ಕಾರದಿಂದ ನಾವು ಎಲೆಕ್ಟ್ರಿಸಿಟಿ ಏನು ತೊಗೊಳ್ತಾ ಇಲ್ಲ, ನಾವೇ ಅವರಿಗೆ ಕೊಡ್ತಾ ಇದ್ದೀವಿ ಗ್ರಿಡ್ ಮುಖಾಂತರ.
ತಗೋತಿಲ್ಲ, ಕೊಡ್ತಾ ಇದ್ದೀರಾ?
ಸೊ ನಮ್ಮದು ಎಲೆಕ್ಟ್ರಿಸಿಟಿ ಬಿಲ್ಲು ಯಾವಾಗಲೂ ಝೀರೋ, ಕೆಲವು ಸಾರಿ ಮೈನಸ್ ಬರುತ್ತೆ.
ಹ್ಞೂ
ಅಂತಂದರೆ ಸಮ್ಮರ್ಗಳಲ್ಲಿ ನಾವು ಅವ್ರಿಗೆ ಕೊಡ್ತೀವಿ.
ಡಾಕ್ಟ್ರೆ, ಅದು ಸರ್ವಿಸ್ ಹೇಗೆ ಮಾಡ್ತೀರಾ? ಒಂದು ವೇಳೆ ಏನಾದ್ರು ಕೆಡ್ತು ಆ ಥರ ಆಯಿತು ಅಂದಾಗ?
ಏನು ಸ ಸೋಲಾರಲ್ಲಿ ಕೆಡೋ ಸಾಧ್ಯತೆ ತುಂಬ ಕಡಿಮೆ.
ಇಲ್ವಾ?
ಏನು ಕನೆಕ್ಷನ್ಸ್ ಬಿಟ್ಟು ಹೋಗ್ಬೋದು, ಅದನ್ನು ಬಂದು ಅದನ್ನು ಮೆಕ್ಯಾನಿಕ್ ಬಂದು ಎನಿ ಎಲೆಕ್ಟ್ರಿಷಿಯನ್ will connect.
ಹಾಕ್ಕೊಡೋಕ್ಕಿದ್ದಾರೆ ಜನ? ಹ್ಞೂ, ಓಕೆ.
ಪ್ಯಾನೆಲ್ಗಳಲ್ಲಿ ಏನು ಕೆಡೋ ಸಾಧ್ಯತೆ ಇಲ್ಲ. ಅದೇನಾದರೂ ಮೇಲಿಂದ ಏನಾದರೂ ದೊಡ್ಡ ವಸ್ತು ಬಿದ್ದರೆ ಅದು ಗ್ಲಾಸ್ ಹೊಡೆದೋಗ್ಬೋದು, ಆ ಸಾಧ್ಯತೆ ತುಂಬ ಕಡಿಮೆ. Because ಇಲ್ಲಿ ಏನಂತ ಅಷ್ಟೊಂದು ಜಾಸ್ತಿ ಹೆಲಿಕಾಪ್ಟರ್ಗಳು, ಡ್ರೋನ್ಗಳು, ಎಲ್ಲೋ ಏರೋಪ್ಲೇನ್ಗಳು ಏನಷ್ಟು ಓಡಾಡ್ತಾ ಇಲ್ಲ, ಕಲ್ಲು ಹೊಡೆಯೋರು ಇಲ್ಲಿಲ್ಲ.
ಬೀಳುವಂಥದ್ದು ಏನಿಲ್ಲ, ಓಡಾಡ್ತಿಲ್ಲ. ಓಕೆ.
ಸೊ ಕಲ್ಲೊಡೆಯ ಜನಗಳು ಈ ಜೆ ಏರಿಯಾದಲ್ಲಿ ಇಲ್ಲ, ಹಾಗಾಗಿ ಏನು ಇಲ್ಲ, ಸೋಫಾರ್ ಏನು ಪ್ರಾಬ್ಲಮ್ ಬಂದಿಲ್ಲ.
ಹಾಂ ಹಾಂ okay okay
and ಜೊತೆಗೆ ಮೈನ್ ಎಲೆಕ್ಟ್ರಿಸಿಟಿ ಇದ್ದೇ ಇದೆ, ಕೆ ಬಿ ಕರೆಂಟ್ ಇದೆ, K B grid connect ಮಾಡಿದ್ದೀವಿ.
okay okay
so ನಮ್ಮ ಕರೆಂಟು ಗೌರ್ಮೆಂಟ್ಗೆ ಹೋಗ್ತಿರ್ತದೆ, ಗೌರ್ಮೆಂಟ್ ಕರೆಂಟ್ ನಮಗೂ ಬರ್ತಿರ್ತದೆ ಅಷ್ಟೇ.
okay okay
ಹಾಗಾಗಿ ಸೋಲಾರಿಂದ ಇದು ಸೋಲಾರ್ ವಾಟರ್ ಟ್ಯಾಂಕ್ಸು ಇದೆ. ನಮ್ಮ ವಾಟರ್ ಮ ನೀರು ಮನೆಗೆಲ್ಲ ಬಿಸಿನೀರೆಲ್ಲ ಸೋಲಾರಿಂದ ಬರ್ತದೆ. ಆಮೇಲೆ ಎಲ್ಲ ಕಡೆನೂ ನಾವು ವೆಂಟಿಲೇಟರ್ಸ್ ಹಾಕಿದ್ದೀವಿ. ಮನೆಗೆಲ್ಲ ಗಾಳಿ ಬೆಳಕು ಆರಾಮಾಗಿ ಬರೋ ರೀತಿಯಲ್ಲಿ ಕಟ್ಟಿದ್ದೀವಿ. ಸೊ that ಮನೆ ಯಾವಾಗಲೂ ತಂಪಾಗಿ ಕೂಲಾಗಿ ಇರ್ತದೆ. ಆ್ಯಂಡ್ ರೂಫ್ ಟಾಪ್ ಗಾರ್ಡನ್ ಮಾಡಿದ್ದೀನಿ. ಹಾಗಾಗಿ ರೂಫ್ ಟಾಪ್ ಕೂಡ ನಮಗೆ ಒಂದು ತಂಪನ್ನು ಕೊಡ್ತದೆ. ಜೊತೆಗೆ ವೆಸ್ಟ್ ಫೇಸಿಂಗ್ ವಾಲ್ನಲ್ಲಿ ಪರ್ಗೋಲಾಸ್ ಹಾಕಿದ್ದೀನಿ. ಬನ್ನಿ ತೋರಿಸ್ತೀನಿ.
ಇದು ನೀವು ಎಲ್ಲೂ ಪಾಟ್ಸ್ಗಳು ಹಾಕಿಲ್ಲ, ಪರ್ಯಾಯವಾಗಿ ನೀವು ಪಾಟ್ಸ್ಗಿಂತ ಹೆಚ್ಚಾಗಿ ನೀವು ಈ ಥರ್ಮೋಕೋಲ್ ಬಾಕ್ಸ್ಗಳನ್ನ ಉಪಯೋಗಿಸಿದ್ದೀರಾ.
ಇದೆ. ಹಾಂ ಹ್ಞೂ ಹ್ಞೂ ಹಾಂ ತೋರಿಸ್ತೀನಿ, ಅದನ್ನು ತೋರಿಸ್ತೀನಿ. ಈಗ ಪರ್ಗೋಲಾಸ್ ತೋರಿಸ್ತೀನಿ. ಇದು ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರೋಗೆ ವೆಸ್ಟ್ ಫೇಸಿಂಗ್ ವಾಲ್ ಯಾವಾಗಲೂ ಹೀಟ್ ಇರ್ತದೆ. ವೆಸ್ಟ್ ಫೇಸಿಂಗ್ ರೂಮ್ಗಳಲ್ಲಿ ಇರೋದೇ ಕಷ್ಟ ಕೆಲವು ಕಡೆ. ಅದಕ್ಕೆ ವೆಸ್ಟ್ ಫೇಸಿಂಗ್ ಏನು ಮಾಡಿದ್ದೀನಿ, ಪರ್ಗೋಲಾಸ್ ಹಾಕಿದ್ದೀನಿ. ಈ ಪರ್ಗೋಲಾಸ್ಗೆ ಈ ಕ್ರೀಪರ್ಸ್ ಬಿಟ್ಟಿದ್ದೀನಿ.
ಹ್ಞೂ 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 ಹ್ಞೂ
ಸೊ ಇದು ಯಾವಾಗಲೂ ತಂಪಾಗಿರ್ತದೆ. ನೇರವಾಗಿ ಬಿಸಿಲಿನ ಶಾಖ ಕೆಳಕ್ಕೆ ತಾಕೋದಿಲ್ಲ, ಹಾಗಾಗಿ ಕೂಲಾಗಿರ್ತದೆ ಇದು.
ಹ್ಞೂ ಹ್ಞೂ ಓಹ್, ಇಡೀ ಬಿಲ್ಡಿಂಗು ಕೂಲ್ ಇರುತ್ತೆ.
ಹಾಂ, ಕೂಲ್.